ಬಂಧುಗಳಿಗೆ ಸನ್ಮಾನಗಳನ್ನು ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನ, ಮಹಿಳಾ ದಿನಾಚರಣೆ, ಇನ್ನಿತರೆ ಬಹಳ ಪ್ರಗತಿಪರವಾದ.
ಅಂಬೇಡ್ಕರ್ಗೆ ನಮಸ್ಕಾರ. ಎರಡು ದಿನಗಳ ಹಿಂದೆ ನಮ್ಮ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಹೋರಾಟಗಾರರೆಲ್ಲ ಸೇರಿ ಸಂವಿಧಾನದ ಉಳಿತಿಗಾಗಿ ನಾವು ಕಾರ್ಯಕ್ರಮವನ್ನು ರೂಪಿಸಬೇಕು ಎಂದು ನಾವೆಲ್ಲ ಮಾತಾಡಿಕೊಂಡು ಎರಡು ದಿವಸದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಎಲ್ಲರೂ ನೀವೆಲ್ಲ ಸಹಕರಿಸಿದ್ದಕ್ಕೆ ಮತ್ತು ಆಯೋಜನೆ ಮಾಡಿದ ಎಲ್ಲ ಮುಖಂಡರಿಗೆ ನನ್ನ ಅಭಿನಂದನೆಗಳು. ಅದೇ ರೀತಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾದರೆ ನಮ್ಮ ನಾಲ್ಕನೇ ಅಂಗದ ಭಾಗವಾಗಿ ನಮ್ಮ ಎಲ್ಲ ಪತ್ರಿಕಾ ಮಿತ್ರರವರಿಗೆಲ್ಲ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ನಮ್ಮ ಕಾರ್ಯಕ್ರಮವನ್ನು ಸ್ವಲ್ಪ ಚೆನ್ನಾಗಿ ತೋರಿಸ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಹೋರಾಟಗಾರರು ಮತ್ತು ಸಂಘಟನೆಯವರ ಪಾತ್ರ ತುಂಬಾ ಮುಖ್ಯವಾಗಿರ್ತದೆ. ಯಾಕಂದ್ರೆ ಹಳ್ಳಿಗಳಲ್ಲಿ ತಿಳುವಳಿಕೆ ಇಲ್ಲದೆ ಕೆಲವು ಕೆಲವು ಕೆಲಸಗಳನ್ನು ಮಾಡೋಕ್ಕಾಗಲ್ಲ. ಆವಾಗ ಎಲ್ಲ ಆಫೀಸ್ಗಳಿಗೆ ಬೇರೆ ಬೇರೆ ಕಡೆ ಹೋಗಿ ಕೆಲಸ ಮಾಡಬೇಕಾದ್ರೆ ಸ್ವಲ್ಪ ಆಗಲ್ಲ. ಅಂತ ಸಮಯದಲ್ಲಿ ನಮ್ಮ ಸಂಘಟನೆಗಾರರು ಮತ್ತು ಹೋರಾಟಗಾರರ ಮುಖಾಂತರ ಎಷ್ಟೋ ಕೆಲಸಗಳನ್ನು ಮಾಡ್ಕೊಂತೀವಿ. ನಾನು ಒಂದು ಉದಾಹರಣೆ ಹೇಳ್ತೀನಿ. ನಾನು ಹೋದ ಸಮಯದಲ್ಲಿ ನನಗೆ ಒಂದು ದರಖಾಸ್ತು ಲ್ಯಾಂಡ್ ವಿಷಯದಲ್ಲಿ ಒಂದು ಪ್ರಾಬ್ಲಮ್ ಬಂದಿತ್ತು. ಆ ಪ್ರಾಬ್ಲಮ್ನ ನಮ್ಮ ದಲಿತ ಸಂಘಟನೆಯ ಮುಖಾಂತರ ಮತ್ತು ನನ್ನ ಸ್ನೇಹಿತರೊಬ್ಬರು ಅಂಜನೇಯ ಶೆಟ್ಟರಿಂದ ಚಿಂತಾಮಣಿಯಲ್ಲಿದ್ದರು. ಅವರು ನಮ್ಮ ಮುನಿಸಾಮಣ್ಣ ಇಲ್ಲೇ ಇದ್ದಾರೆ. ಮುನಿಸಾಮಣ್ಣ ಎಲ್ಲಿದ್ದಾರೆ? ಹೋದ್ರೆ ನಾವು ಮುನಿಸಾಮಣ್ಣವ್ರ ಹತ್ರ ನಾವು ನಾನು ಡಿಗ್ರಿ ಓದ್ತಾ ಇದ್ದೆ.
ಫುಲ್ ಕವರ್ ಆಗಿ
ಆ ಟೈಮಲ್ಲಿ ನಾವು ಮುನಿಸಾಮಣ್ಣ ಹತ್ರ ಹೋದಾಗ ಮುನಿಸಾಮಣ್ಣವರು ನನ್ನನ್ನ ಎ ಸಿ ಅವರ ಹತ್ರ ಕರ್ಕೊಂಡೋಗಿ ಆ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡ್ಕೊಡ್ತಾರೆ. ಅವರಿಗೆ ಈ ಈಗ ಇಲ್ಲ ಮುನಿಸಾಮಣ್ಣ, ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನಮ್ಮ ಹೋರಾಟಗಾರರನ್ನ ಮತ್ತು ಸಂಘಟನೆಗಾರರನ್ನ ನಾವು ಉಳಿಸ್ಕೋಬೇಕಾಗತ್ತೆ. ನಾನು ಈ ಸಭೆಯ ಮುಖಾಂತರ ನಾನು ಮಾತಾಡ್ತಾ ಇದ್ದೀನಿ. ನಿಮ್ಮದ ಯಾವುದೇ ಕಾರ್ಯಕ್ರಮಗಳಿಗೆ ಸಂಘಟನೆಗಾರರಿಗೆ ಮತ್ತು ಹೋರಾಟಗಾರರಿಗೆ.
ನಿಮ್ಮ ಯಾವುದೇ ಕಾರ್ಯಕ್ರಮಗಳಿಗೆ ನನ್ನ ಬೆಂಬಲ ಇರುತ್ತೆ, ಯಾವಾಗಲೂ ನನ್ನ ಫುಲ್ ಬೆಂಬಲ ಇರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಘೋಷಣೆ ಮಾಡ್ತಾ ಇದ್ದೀನಿ.
ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಭೀಮ್!
ಜೈ ಭೀಮ್, ಜೈ ಭೀಮ್. ನಾವಿವತ್ತು ಸಂವಿಧಾನ ಉಳಿವಿಗಾಗಿ, ಪ್ರಜಾಪ್ರಭುತ್ವ ಉಳಿವಿಗಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕೆಲವರು ಅಯೋಗ್ಯರು ಸಂವಿಧಾನವನ್ನು ನಾವು ಚೇಂಜ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿರೋ ವಿಷಯನೇ, ಎಲ್ಲ ಮಾಧ್ಯಮಗಳ ಮುಖಾಂತರ ಮತ್ತು ಪೇಪರ್ಗಳ ಮುಖಾಂತರ ಓದ್ತಾ ಇರ್ತೀರ, ಎಲ್ಲ ವಿಷಯ ತಿಳ್ಕೊಂಡಿರ್ತೀರ. ಪಾಪ ಅಲ್ಲಿ ಕಲಿಯೋರಿಗೆ ಕೆಲವರು ಗೊತ್ತಾಗಲ್ಲ. ಸಂವಿಧಾನ ಅಂದ್ರೆ ಒಂದು ಜಾತಿಗೆ ಸಂಬಂಧಪಟ್ಟದ್ದಲ್ಲ, ಎಲ್ಲ ಜಾತಿಗೆ ಎಲ್ಲ ಜೀವಿಗಳಿಗೂ ಸಂಬಂಧಪಟ್ಟಂತ ವಿಷಯ. ಸಂವಿಧಾನವನ್ನು ಯಾರು ಬದಲಾವಣೆ ಮಾಡೋಕ್ಕಾಗಲ್ಲ. ಅವ್ರು ಯಾವುದೋ ಕನಸನ್ನು ಕಾಣ್ತಾ ಇದ್ದಾರೆ. ಸಂವಿಧಾನವನ್ನು ಬದಲಾಯಿಸಲು ಬಂದಾಗ ನಾವು ಸಂವಿಧಾನದ ಅಂಬೇಡ್ಕರ್ ಅವರ ಅನುಯಾಯಿಗಳು ಒಂದು ಹೂವು ಹಾಕಿದ್ರೆ ಸಾಕು, ಸುನಾಮಿ ಬಂದಂಗೆ ಯಾರಿಗೆ ಓಡ್ಕೊಂಡೋಗ್ತೀನಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಸಂವಿಧಾನ ಉಳಿವಿಗಾಗಿ ಬಡವರ ಪಕ್ಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಇದೆ. ಅದರಿಂದ ಸಂವಿಧಾನದ ಉಳಿವಿಗಾಗಿ ಭಾರತ ಪಕ್ಷವಾಗಿ ಕಾಂಗ್ರೆಸ್ ಪಕ್ಷ ಇರೋದ್ರಿಂದ ಇವತ್ತು ನಾವೆಲ್ಲರೂ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು. ಕಾಂಗ್ರೆಸ್ ಪಕ್ಷವಾಗಿ ನಾವು ಓಟ್ ಹಾಕಬೇಕು, ಗೌತಮ್ ಅವರನ್ನು ಗೆಲ್ಲಿಸ್ಕೊಡ್ಬೇಕಂತ ಈ ಈ- ಈ ಸಮಯದಲ್ಲಿ ತಮ್ಮೆಲ್ಲರ ಮುಂದೆ ಬೇಡ್ಕೊತಾ ಇದ್ದೀನಿ ಅಂತ. ಜೈ ಹಿಂದ್, ಜೈ ಭೀಮ್.